ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನೋಡಿ ಸಿಹಿ ಗೆಣಸಿದೆ ಅಲ್ವಾ, ಸ್ವೀಟ್ ಪೊಟ್ಯಾಟೊದ್ದು ಒಂದು ವೈಟ್ ರೈಸ್ ಸೇರಿ ಒಂದು ಒಳ್ಳೆಯ ಕಲ್ತಪ್ಪ ಮಾಡಿದ್ದೀನಿ ನೋಡಿ. ಇದನ್ನು ಬೇಕಂದರೆ ನಾವು ಹಳೆಯ ಕಾಲದ ಪಿಝಾ ಅಂತಲೂ ಕೂಡ ಹೆಸರು ಇಡ್ಬೋದಲ್ಲ, ನಾನೇ ಇಟ್ಟ ಹೆಸರು. ಬಹುಶಃ ಇದನ್ನು ನೋಡಿ ಪಿಝಾದವರು ಕಲ್ತಿರ್ಬೋದು. ಒಟ್ಟಲ್ಲಿ ಇದು ಸಿಹಿ ಗೆಣಸಿನ ಕಲ್ತಪ್ಪ. ಇದನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಸಂಜೆ ಸ್ನ್ಯಾಕ್ಸಿಗೂ ಕಾಫಿ ಜೊತೆನೂ ಮಾಡ್ಬೋದು. ತುಂಬ ಒಂದು ಒಳ್ಳೆಯ ಡಿಶ್ ಇದು. ಇದು ನಮ್ಮ ಅಮ್ಮ ಅಜ್ಜಿ ಎಲ್ಲ ಮಾಡ್ತಾಯಿದ್ರು ಹಿಂದಿನ ಕಾಲದಲ್ಲಿ. ಇವಾಗ ಯಾರ್ಯಾರು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬನ್ನಿ ನಾವು ನೋಡಿ ಬರೋಣ ನಾವು ಹೇಗೆ ಮಾಡೋದು ಅಂತ. ನೋಡಿಲ್ಲಿ ನಾನು ಒಂದು ಸಿಹಿ ಗೆಣಸಿನ ಒಂದು ಕಲ್ತಪ್ಪ ಮಾಡ್ತೀನಿ ಇವತ್ತು. ಇದು ಗಡಿನಾಡ ಭಾಗದ ಒಂದು ತಿಂಡಿ. ಇದು ಬೆಳಗಿನ ಉಪಹಾರಕ್ಕೆ ಆಗುತ್ತೆ, ಸಂಜೆ ಸ್ನ್ಯಾಕ್ಸ್ ಥರ ಹಾಗೆ ಆಗುತ್ತೆ. ಇದು ಸಿಹಿ ಗೆಣಸು ಹಾಕಿ ಮಾಡ್ಬೋದು, ಮತ್ತು ಸೋರೆಕಾಯಿಯಲ್ಲಿ ಮಾಡ್ಬೋದು, ಸೌತೆಕಾಯಲ್ಲಿ ಮಾಡ್ಬೋದು, ಕುಂಬಳಕಾಯಲ್ಲಿ ಕೂಡ ಮಾಡ್ಬೋದು. ಹಾಗೆ ನಾನಿವತ್ತು ಸಿಹಿ ಗೆಣಸಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನಿವಾಗ 1.5 ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ 2 ಬಾರಿ ತೊಳೆದಿದ್ದೀನಿ. ಇವಾಗ ಮತ್ತೆ ನೆನೆ ಹಾಕಿಡ್ತೀನಿ. 1 ಗಂಟೆ ನಾನು ನೆನೆ ಹಾಕಿದ್ರೆ ಸಾಕಾಗುತ್ತೆ. ಬೆಳ್ತಿಗೆ ಅಕ್ಕಿ ಅಲ್ವಾ, ಬಿಳಿ ಅಕ್ಕಿ ಅಲ್ವಾ. ಆಮೇಲೆ ಒಂದು ಸಲ ತೊಳಿಬೇಕು ಕೊನೆಯಲ್ಲಿ ನಾವು ಅದು ರುಬ್ಬೋ ಮೊದಲು. ಈಗ ಹೀಗೆ ನೆನೀತಾ ಇರಲಿ ಅಕ್ಕಿ. ಇದು ಸಿಹಿ ಗೆಣಸಿನ ಕಲ್ತಪ್ಪ ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೀ ಕಾಫಿ ಕೂಡ ತಿನ್ಬೋದು, ಬೆಳಗಿನ ಬ್ರೇಕ್ಫಾಸ್ಟಾಗಿ ತಿನ್ಬೋದು. ಸಾರಿನ ಅಗತ್ಯ ಇಲ್ಲ, ಸಾರು ಬೇಕಾಗಿಲ್ಲ ಇದಕ್ಕೆ. ಬೇಕಾದವರು ಸಾರು ಹಾಕಿನೂ ತಿನ್ಬೋದು, ತೊಂದರೆ ಏನಿಲ್ಲ. ನಾನು ಇದು ನೆನೆ ಆಗಲಿ, ಆಮೇಲೆ ಇದನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ ನಾನು. ಮೊದಲೀಗ ನಾವು ತಗೊಂಡಿರುವ ಗೆಣಸಿದೆ ಅಲ್ವಾ, ಇದನ್ನು ಚೆನ್ನಾಗಿ ತೊಳಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಷ್ಟು ಚೆನ್ನಾಗಿ ತೊಳಿಬೇಕು. ಕಾರಣ ಇದೆಲ್ಲ ಮಣ್ಣಿನ ಅಡಿಯಲ್ಲಿ ಆಗೋದಲ್ವ. ನೋಡಿ ಮಣ್ಣಿನ ಅಡಿಯಲ್ಲಿ ಏನೇನಾಗುತ್ತೆ, ಅಥವಾ ಸೊಪ್ಪುಗಳಲ್ಲಿ ಕೂಡ ಈ ಲಾಡಿ ಹುಳ ಇದೆ ಅಲ್ವಾ, ಅದರ ಮೊಟ್ಟೆ ಅದು ನಮಗೆ ಕಣ್ಣಿಗೆ ಕಾಣಲ್ಲ, ಸೂಕ್ಷ್ಮದರ್ಶಕದಲ್ಲಿ ಮಾತ್ರ ಕಾಣೋದು. ಎಲ್ಲರಿಗೂ ಗೊತ್ತಲ್ವ, ಹೆಚ್ಚಿನವರಿಗೆಲ್ಲ ಗೊತ್ತು. ಲಿಯಾಂಡರ್ ಪೇಸ್ ಇದ್ದಾರಲ್ವ, ಅವರಿಗೆ ಅದೇ ಥರ ಆಗಿರೋದು. ಏನೋ ಒಂದು ಲಾಡಿ ಹುಳದ ಮೊಟ್ಟೆಯನ್ನು ಹೊರಗೆ ಹೊಟ್ಟೆ ಒಳಗಡೆ ಹೋಗಿ ಅದು ಕೊನೆಗೆ ದೊಡ್ಡ ಎಷ್ಟೋ ಮೀಟರ್ ಹುಳಾಗಿ ನಮ್ಮ ತಲೆಯ ಸುತ್ತಲೂ ಸುತ್ತಿರುತ್ತೆ. ಅದು ತಲೆನೋವು ಬಂದಾಗಲೇ ಗೊತ್ತಾಗೋದು. ಅದು ಈ ಲಾಡಿ ಹುಳದ ಮೊಟ್ಟೆ ಇದೆ ಅಲ್ವಾ, ಹೆಚ್ಚಾಗಿ ಆಗೋದು ಈ ಸೊಪ್ಪಲ್ಲಿ ಮತ್ತು ಮಣ್ಣಿನ ಅಡಿಯಲ್ಲಿ ಆಗುವ ಗಡ್ಡೆಯಲ್ಲೇ ಜಾಸ್ತಿ ಆಗೋದು. ಅದು ಮಣ್ಣಿನಲ್ಲೇ ಇರೋದಲ್ವ, ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಮತ್ತೆ ಸ್ಕಿನ್ ಔಟ್ ಮಾಡಬೇಕು ನೋಡಿ. ಅದು ನಮಗೆ ಈ ಲಾಡಿ ಹುಳ ಮೊಟ್ಟೆ ನಮ್ಮ ಕಣ್ಣಿಗೆ ಕಾಣಲಿಕ್ಕೆ ಸಿಗೋದಿಲ್ಲ. ಅದು ನಮಗೆ ತಲೆನೋವು, ತೀವ್ರ ತಲೆನೋವು ಬಂದಾಗ ಚೆಕ್ ಮಾಡಿದಾಗ ಗೊತ್ತಾಗೋದು. ಅದು ಈ ಹಂದಿ ಮಾಂಸ ತಿನ್ನುವರಲ್ಲಿ ಮತ್ತು ಸರಿಯಾಗಿ ಬೇಯಿಸದೆ ತಿಂತಾರಲ್ಲ, ಸ್ವಲ್ಪ ಬೇಯಿಸೋದು ಕಮ್ಮಿ ಆದರೆ, ಆಮೇಲೆ ದೊಡ್ಡ ದೊಡ್ಡ ಮಾಂಸ ತಿನ್ನುವರಲ್ಲೆಲ್ಲ ಈ ಲಾಡಿ ಹುಳ ಅದು ತೊಂದರೆ ಆಗುತ್ತೆ, ಗಡ್ಡೆಗಳಲ್ಲಿ, ಸೊಪ್ಪುಗಳಲ್ಲಿ. ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಇವಾಗ ನಾವು ಮತ್ತೆ ಸ್ಕಿನ್ ಔಟ್ ಮಾಡಬೇಕು. ಸ್ಕಿನ್ ಔಟ್ ಮಾಡಿದ ಮೇಲೆ ಮತ್ತೊಂದು ಸಲ ತೊಳಿಬೇಕು. ಪ್ರತಿಯೊಂದು ತರಕಾರಿ, ಕ್ಯಾರೆಟು, ಬೀಟ್ರೂಟ್ ಅದನ್ನೆಲ್ಲ ಚೆನ್ನಾಗಿ ತೊಳಿಬೇಕು ಅಂತ ಹೇಳೋದು ಯಾಕೆ ಹೇಳಿ? ಈ ಲಾಡಿ ಹುಳ ಹೊಟ್ಟೆ ಒಳಗಡೆ ಸೇರಿದರೆ ಗೊತ್ತಾಗಲ್ಲ ನಮಗೆ. ತಲೆನೋವು ಬಂದಾಗ ನಾವೇನು ತಿಳ್ಕೊಳ್ತೀವೋ, ಇದೇನೋ ತಲೆನೋವು, ಬಿಸಿಲಿಗೆ ಹೋಗಿ ಎಣ್ಣೆ ಹಾಕೋದು ಅಥವಾ ತಲೆಗೆ ಎಣ್ಣೆ ಇಟ್ಟಿಲ್ಲ ಅಂತ ತಲೆನೋವು ಬಂತ, ಅಥವಾ ನಮಗೆ ಮೈಗ್ರೇನ್ ಇದೆಯಲ್ಲ, ಒಂದು 50,000ಕ್ಕೊಬ್ಬರಲ್ಲಿ ಲಾಡಿ ಹುಳದ ತೊಂದರೆ ಕೂಡ ಆಗುತ್ತೆ. ಅದು ಬರೋದೇ ಇಂಥೆಲ್ಲ ಆಹಾರದಲ್ಲಿ ಸರಿಯಾಗಿ ಶುದ್ಧ ಮಾಡದೆ ನಾವು ಅಡುಗೆ ಮಾಡಿದಾಗ ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಚೆನ್ನಾಗಿ ತೊಳೆಯಿರಿ. ಇಟ್ಟ ಗೆಣಸನ್ನು ಈ ಥರ ಸ್ಕಿನ್ ತೆಗಿಬೇಕು ನೋಡಿ. ಈ ಥರ ಸ್ಕಿನ್ ತೆಗೆದು ಆಮೇಲೆ ಕೂಡ ತೊಳಿಬೇಕು. ಈ ಥರ ಸ್ಕಿನ್ ತೆಗಿತಾ ಹೋಗಬೇಕು. ಸ್ವಲ್ಪ ಒಂಚೂರು ಡೀಪಾಗಿ ಬೇಕಂದ್ರೆ ತೆಗೀರಿ ನೋಡಿ. ಆಲೂಗಡ್ಡೆದೆಲ್ಲ ತೆಗಿತೀವಲ್ವ, ಆದರೆ ಆಲೂಗಡ್ಡೆ ಸ್ಕಿನ್ನೆಲ್ಲ ಬೇಗ ಬರುತ್ತೆ. ಇದು ಸ್ವಲ್ಪ ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಇದು ಕೂಡ ಬೇಗನೆ ಬರುತ್ತೆ. ಈ ಥರ ಫುಲ್ಲು ಸ್ಕಿನ್ ತೆಗಿಬೇಕು ಇವಾಗ. ಆಮೇಲೆ ಇದನ್ನು ತೊಳೆದು ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಣ. ಅಷ್ಟೊತ್ತಿಗೆ ನಮ್ಮ ಅಕ್ಕಿಯೆಲ್ಲ ವೈಟ್ ರೈಸ್ ನೆನೆ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ನೆನೆ ಆಗಿರುತ್ತೆ. ಅದನ್ನೀಗ ಸ್ಕಿನ್ ಔಟ್ ಮಾಡಿ ಚೆನ್ನಾಗಿ ಕಟ್ ಮಾಡಿ ತಗೊಂಡು ಬರಬೇಕು. ಈಗ ನೋಡಿ, ಚೆನ್ನಾಗಿ ಸ್ಕಿನ್ ಔಟ್ ಮಾಡಿ ಆಯಿತು. ಇನ್ನು ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ತರಬೇಕು. ತೊಳಿಬೇಕು ಈಗ ಮೊದಲು. ತೊಳೆದ ಮೇಲೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ತಗೊಂಡು ಬರ್ತೀವಿ.
ಈಗ ಇಷ್ಟು ದೊಡ್ಡ ಪೀಸ್ ಮಾಡಿ ಕಟ್ ಮಾಡಿದ್ದೀನಿ. ಇದನ್ನು ಇವಾಗ ಚಿಕ್ಕ ಚಿಕ್ಕ ಪೀಸ್ ಮಾಡಿ ತರಬೇಕು. ಇದು ಫುಲ್ ಹಾಕಬೇಕು ಅಂತ ಇಲ್ಲ, ನಮಗೆ 1.5 ಗ್ಲಾಸ್ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದರೂ ಸಾಕಾಗುತ್ತೆ. ಇದು ಫುಲ್ ಅಂದರೆ ಜಾಸ್ತಿ ಆಗಿಬಿಡುತ್ತೆ. ಮೊದಲು ಕಟ್ ಮಾಡಿ ನಾವು ಇದರಿಂದ ಎಷ್ಟು ತಗೊಳ್ಳೋಣ ಅಂತ ನೋಡುವ. ಇದು ನಮ್ಮ ಕಲ್ತಪ್ಪದ ಜೊತೆಯೇ ಬೇಯುತ್ತೆ, ಅಷ್ಟೇ ಸಾಕು ಇದಕ್ಕೆ ಬೇಯಲಿಕ್ಕೆ ಟೈಮು. ನೋಡಿ, ಇಷ್ಟು ಸಣ್ಣ ಪೀಸ್ ಮಾಡಿ ಸಾಕಾಗುತ್ತೆ. ನೋಡೋಣ ನಮಗೆ ಎಷ್ಟು ಬೇಕು ನೋಡೋಣ, ಇದಕ್ಕೆ ಅಷ್ಟು ತಗೊಳ್ಳೋಣ. ಗೆಣಸಿನ ಕಲ್ತಪ್ಪ, ಗಣೇಶನ ಕಲ್ತಪ್ಪ ಅಲ್ಲ, ಗೆಣಸಿನ ಕಲ್ತಪ್ಪ. ನಿಮಗೆ ಒಳ್ಳೆ ಒಳ್ಳೆ ಅಡುಗೆ ನಾನು ಮಾಡಿ ತೋರಿಸ್ತೀನಿ, ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನನಗೆ ಗೊತ್ತಿಲ್ಲದ ಅಡುಗೆ ಇಲ್ಲ, ನಾನ್ ವೆಜ್, ವೆಜ್. ಆಮೇಲೆ ಇಷ್ಟು ದಿನ ನನ್ನ ಅಡುಗೆ ತಿಂದವರು ಯಾರೂ ಚೆನ್ನಾಗಿಲ್ಲ ಅಂತ ಹೇಳಿಲ್ಲ. ಎಲ್ಲ ನನಗೆ ಒಳ್ಳೆ ಔಟ್ ಆಫ್ ಔಟ್ ಮಾರ್ಕ್ ಕೊಟ್ಟು ಹೋದವರೇ. ನಾನು ಬೇರೆಯವರ ಅಡುಗೆ ಕಾಪಿ ಮಾಡೋದು ಬಹಳ ಕಮ್ಮಿ. ಕಾಪಿ ಮಾಡಿದರೆ ನನಗೆ ಸರಿ ಹೋಗೋದು ಇಲ್ಲ ಅದು. ನನಗೆ ನಮ್ಮ ಸಂಬಂಧಿಕರ ನೀನು ಹಾಗೆ ಮಾಡು ಹೀಗೆ ಮಾಡು ಅಡುಗೆ ಅಂದರೂ ಮಾಡಲ್ಲ ನಾನು. ನನಗೆ ನನ್ನದಾದ ಒಂದು ಕೈ ರುಚಿ ಇದೆ, ಅದನ್ನೇ ಫಾಲೋ ಮಾಡ್ತೀನಿ ನಾನು. ಬೇರೆಯವರ ಅಡುಗೆ ಎಲ್ಲ ನನಗೆ ಅದು ಅವರವರ ಅಡುಗೆ ಅವರವ್ರಿಗೆ ಇಷ್ಟ ಆಗುವ ಹಾಗೆ. ಬೇರೆಯವರ ಅಡುಗೆ ನೋಡಿ ನಾನು ಮತ್ತೆ ಅದನ್ನು ಯೂಟ್ಯೂಬಲ್ಲಿ ಹಾಕೋದಿಲ್ಲ, ಇಲ್ಲವೇ ಇಲ್ಲ ನನ್ನ ಹಿಸ್ಟ್ರಿಯಲ್ಲಿ. ಹಣ ಬಂದರೆ ಬರಲಿ, ಬರದಿದ್ದರೂ ಪರವಾಗಿಲ್ಲ, ನಾನೇನು ಮಾಡ್ತೀನಿ ಅದೇ ಅಡುಗೆ ನಾನು ಹಾಕೋದು. ಆಮೇಲೆ ಬೇರೆಯವ್ರ ಹತ್ರ ಕೇಳಿ ಕಲಿತು ಅಂಥದ್ದು ಮಾಡಲ್ಲ. ಒಬ್ಬೊಬ್ಬರ ಕೈ ರುಚಿ ಇರುತ್ತೆ ಅಲ್ವಾ. ನಮ್ಮ ಅತ್ತೆಯದ್ದು ಅಮ್ಮನ ಕೈ ರುಚಿಯೆಲ್ಲ ಬಹಳ ಸೂಪರ್. ಹಾಗೆ ನನ್ನ ಕೈ ರುಚಿನೂ ಪರವಾಗಿಲ್ಲ, ನಮ್ಮ ಅಕ್ಕನ ಕೈ ರುಚಿ. ಮತ್ತು ಇನ್ಯಾರು ಇಲ್ಲ ನಮ್ಮ ಕುಟುಂಬದಲ್ಲಿ ಹಾಗೆ ಅಡುಗೆ ಮಾಡುವವರೆಲ್ಲ ಮಾಡ್ತಾರೆ. ಅಡುಗೆ ಮುಖ್ಯ ಆಗಿರೋದಿಲ್ಲ ಅವರಿಗೆ. ಇಷ್ಟು ಸಾಕು ಇವಾಗ ನೋಡಿ. ಮಾತಾಡ್ತಾ ಮಾತಾಡ್ತಾ ಕಟ್ ಮಾಡಿದ್ದು ಆಯಿತು. ಇವಾಗ ಇಷ್ಟು ಉಳೀತು ನೋಡಿ. ಇದನ್ನು ಆಮೇಲೆ ಹಸಿ ಹಸಿ ಬೇಕಾದರೂ ತಿನ್ನೋಣ. ಇಷ್ಟರಲ್ಲಿ ಇಷ್ಟು ಗೆಣಸಿದೆ ಅಲ್ವಾ, ಗೆಣಸು ಪೀಸು, ಇದರಲ್ಲಿ ನಾವು 2 ಕಲ್ತಪ್ಪ ಕೂಡ ಮಾಡ್ಬೋದು. ಒಂದಕ್ಕೆ ಇದು ಜಾಸ್ತಿ ಆಗುತ್ತೆ, 2 ಚಿಕ್ಕ ಚಿಕ್ಕ ಕಲ್ತಪ್ಪ ಮೀಡಿಯಮ್ ಸೈಜದ್ದು ಮಾಡ್ಬೋದು. ಮೊದಲು ಅದಕ್ಕೆ ಸ್ವಲ್ಪ ತೆಂಗಿನ ತುರಿಬೇಕು ರುಬ್ಬುವಾಗ. ಬರೇ ನಾವು ಮೊದಲು ಅಕ್ಕಿ ಮತ್ತು ತೆಂಗಿನಕಾಯಿ ರುಬ್ಬಬೇಕು ಸ್ವಲ್ಪ ಗಟ್ಟಿಯಾಗಿ, ನೀರು ದೋಸೆಗೆ ರುಬ್ಬಿದಾಗೆ. ರುಬ್ಬುವಾಗ ಸ್ವಲ್ಪ ಅನ್ನ ಹಾಕಬೇಕು. ಅಕ್ಕಿನ ಚೆನ್ನಾಗಿ 1 ಅವರು ನೆನೆ ಹಾಕಿದ್ದೀನಿ. ಈಗ ತೊಳೆದು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಈಗ 1 ಕಪ್ಪಿನಷ್ಟು ತೆಂಗಿನ ತುರಿ ಹಾಕ್ಕೊಳ್ಳಿ.
ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಸಾಕು, ನಾವು ಗೆಣಸು ಹಾಕ್ತೀವಲ್ವ. ಆಮೇಲೆ ಒಂದು ಕಾಲು ಕಪ್ಪಷ್ಟು ಸ್ವಲ್ಪ ಒಂದು ಸಣ್ಣ ಹಿಡಿ ಅನ್ನ, ಒಂದು 2-3 ಸ್ಪೂನ್ ಅಷ್ಟೇ ಸಾಕು. ಯಾಕಂದರೆ ಇದು ಕಲ್ತಪ್ಪ ಸ್ಮೂತ್ ಬರಲಿಕ್ಕೋಸ್ಕರ. ಇವಾಗ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡು ಬರ್ತೀನಿ. ರುಚಿಗೆ ತಕ್ಕ ಉಪ್ಪನ್ನು ಕೂಡ ಸೇರಿಸಬೇಕು ರುಬ್ಬುವಾಗ. ಈಗ ರುಬ್ಬಿದ್ದಾಯಿತು. ಇದೆಲ್ಲ ನಮ್ಮ ಅಮ್ಮ ಮೊದಲು ಮಾಡ್ತಾಯಿದ್ದ ತಿಂಡಿ. ನೋಡಿ, ನೀರು ದೋಸೆಗಿಂತ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಇನ್ನು ಇದಕ್ಕೆ ನೀರು ಹಾಕುವಾಗಿಲ್ಲ. ಓಟುಪಳ ಮಾಡ್ತೀವಲ್ವ, ಆ ಒಂದು ಹದಕ್ಕೆ ಬರಬೇಕು. ಒಂದು ಸಣ್ಣ ತರಿ ಇದ್ದರೆ, ಚಿರೋಟಿ ರವೆ ಎಷ್ಟು ತರಿ ಇದ್ದರೂ ಪರವಾಗಿಲ್ಲ, ತರಿ ಇರಬೇಕು. ಕಲ್ತಪ್ಪ ಮಾಡುವಾಗ ನೀರು ದೋಸೆ ಅಷ್ಟು ನುಣ್ಣಗೆ ರುಬ್ಬಾಗಿಲ್ಲ, ಒಂದು ಸಣ್ಣ ಚಿರೋಟಿ ರವೆಗಿಂತಲೂ ಚಿಕ್ಕದಾದ ತರಿ ಇರಲಿ. ಉಪ್ಪೆಲ್ಲ ಹಾಕಿದ್ದೀನಿ, ರುಬ್ಬಿ ಆಯಿತು. ಇನ್ನು ಕಲ್ತಪ್ಪ ಮಾಡುವ ವಿಧಾನ ಹೇಳ್ಕೊಡ್ತೀನಿ. ಈಗ ನಾವು ಒಂದು ಕಲ್ತಪ್ಪಕ್ಕೆ ಬೇಕಾದಷ್ಟಷ್ಟೇ ಹಿಟ್ಟು ಇದಕ್ಕೆ ಹಾಕೋಣ. ಒಂದು ಕಲ್ತಪ್ಪಕ್ಕೆ ಎಷ್ಟು ಹಿಟ್ಟು ಬೇಕು ಅಷ್ಟು ತಗೊಳ್ಳೋಣ. ನಾನು ಈಗ ಮೀಡಿಯಮ್ ಸೈಜ್ ಇದು ಮಾಡೋದು, ಚಿಕ್ಕದು ಮಾಡೋದಿಲ್ಲ, ದೊಡ್ಡದು ಮಾಡೋದಿಲ್ಲ. ಹಳೆ ಕಾಲದಲ್ಲೆಲ್ಲ ದೊಡ್ಡದು ಮಾಡ್ತಾಯಿದ್ರು. ಅದು ಏನು ಉರುಳಿ ಅಂತ ಒಂದು ಪಾತ್ರೆ ಬರ್ತಾಯಿತ್ತು. ಆವಾಗ ಒಂದು ಮನೆಯಲ್ಲಿ ತುಂಬ ಜನ ಇದ್ರಲ್ವ, ಜನರು ಜಾಸ್ತಿ ಇದ್ದರು ಮನೆಯಲ್ಲಿ. ಇವಾಗ ನೋಡಿ, ನಾನೊಂದು ಮೀಡಿಯಮ್ ಸೈಜ್ ಕಲ್ತಪ್ಪಕ್ಕೆ ಎಷ್ಟು ಬೇಕು ಇದರ ನಾನೀಗ ಏನು ರುಬ್ಬಿದ್ದೀನಿ ಅದರ ಅರ್ಧದಷ್ಟು ಹಿಟ್ಟಷ್ಟೇ ತಗೊಳ್ತಾ ಇದ್ದೀನಿ. ತೆಂಗಿನ ತುರಿ ಮತ್ತು ಅನ್ನ ಎಲ್ಲ ಹಾಕುವಾಗ ಜಾಸ್ತಿ ಆಯ್ತಲ್ವ 1.5 ಗ್ಲಾಸಿಗೆ. ಇವಾಗ ನಾನು ಇದಕ್ಕೆ ನೋಡಿ ಗೆಣಸನ್ನು ಹಾಕ್ತಾಯಿದ್ದೀನಿ. ಗೆಣಸು ಹಾಕಿದೆ. ಎಷ್ಟು ಗೆಣಸು ಕಟ್ ಮಾಡಿದ್ದೀನಿ ಅದರದ ಅರ್ಧದಷ್ಟು ಹಾಕಿದ್ದೀನಿ. ಇನ್ನು ಅರ್ಧ ಹಿಟ್ಟು ಬಾಕಿದೆ, ಅರ್ಧ ಗೆಣಸು ಬಾಕಿದೆ. ಇವಾಗ ನಾನೊಂದು ಕಾಲು ಭಾಗದಷ್ಟು ಈರುಳ್ಳಿ ಕಟ್ ಮಾಡಿಕೊಂಡು ಬರ್ತೀನಿ. ಇದು ಹೀಗೆ ಇರಲಿ. ಇವಾಗ ನೋಡಿ, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿಯ ಅರ್ಧ ಭಾಗನ ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ಕಲ್ತಪ್ಪ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ, ಗೆಣಸಿನ ಕಲ್ತಪ್ಪ. ಬನ್ನಿ ಸ್ಟವ್ ಹತ್ರ ಹೋಗೋಣ, ಎಲ್ಲರೂ ಹಿಂದಿನಿಂದ ಬನ್ನಿ. ಬಾಣಲಿ ಚೆನ್ನಾಗಿ ಕಾದಿದೆ. ಹಾಗೆ 1.5 ಸ್ಪೂನ್ ಅಥವಾ 2 ಸ್ಪೂನ್ ಎಣ್ಣೆ ಹಾಕೋಣ. ಕಲ್ತಪ್ಪಕ್ಕೆ ಚೂರು ಎಣ್ಣೆ ಜಾಸ್ತಿ.
ಅದು ಈರುಳ್ಳಿ ಎಲ್ಲ ಬೇಯಬೇಕಲ್ವ. ಇಲ್ಲಿ ಈ ಕಡೆ ಭಾಷೆಯಲ್ಲಿ ಎಣ್ಣೆ ಅಂದರೆ ಬೇರೆ ಅರ್ಥ ಅಲ್ವ, ಅಡುಗೆ ಎಣ್ಣೆ. ಹಾಗೆ ನೋಡಿ, ಬಿಸಿ ಬಾಣಲಿಗೆ ನಾನು ಇವಾಗ ಅಡುಗೆ ಎಣ್ಣೆ ಹಾಕಿದ್ದೀನಿ. ನಾವಂತೂ ಕೊಬ್ಬರಿ ಎಣ್ಣೆಯಲ್ಲೇ ಮಾಡೋದು. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ, ಇಲ್ಲಾಂದರೆ ಎಣ್ಣೆದೊಂದು ಹಸಿ ವಾಸನೆ ಇದೆ ಅಲ್ವ, ಅದು ಇಡೀ ನಮ್ಮ ಅಡುಗೆಯನ್ನು ಹಾಳು ಮಾಡುತ್ತೆ. ಹಾಗಾಗಿ ಏನೇ ಅಡುಗೆ ಮಾಡುವಾಗ ಬಾಣಲಿ ಬಿಸಿಯಾಗಬೇಕು ಅಥವಾ ಪಾತ್ರೆ ಬಿಸಿಯಾಗಬೇಕು, ನಂತರದಲ್ಲಿ ಎಣ್ಣೆ ಬಿಸಿಯಾಗಬೇಕು, ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಆವಾಗ ಮಾತ್ರ ಸೂಪರಾಗಿ ಅಡುಗೆ ಬರೋದು. ಬಿಸಿಯಾಗಿದೆ, ಈರುಳ್ಳಿ ಹಾಕೋಣ. ಈರುಳ್ಳಿ ಒಂದು ಬ್ರೌನ್ ಕಲರಿಗೆ ಬರಬೇಕು ಇವಾಗ. ಆಮೇಲೆ ಈರುಳ್ಳಿನ ಫುಲ್ ಹೀಗೆ ಹರಡಬೇಕು ನೋಡಿ, ಎಲ್ಲ ಕಡೆ ಈರುಳ್ಳಿ ಬರಬೇಕಲ್ವ, ಹಾಗಾಗಿ ಈರುಳ್ಳಿನ ಹರಡಬೇಕು. ಒಂದು ಲೈಟ್ ಬ್ರೌನ್ ಕಲರಿಗೆ ಬರಲಿ ಇದು. ಈಗ ನಾವು ಗೆಣಸು ಮಿಕ್ಸ್ ಮಾಡಿದ ಹಿಟ್ಟನ್ನು ಒಯ್ಯಬೇಕು ನೋಡಿ ಈ ಥರ. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು ನೋಡಿ. ಗೆಣಸನ್ನೆಲ್ಲ ಚೆನ್ನಾಗಿ ಮುಳುಗಿಸ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಮುಚ್ಚಿಡಬೇಕು ನೋಡಿ. ಆಮೇಲೆ ಎರಡು ಸೈಡ್ ಕೂಡ ಇದು ಬೇಯಬೇಕು. ಒಂದು ಕಡೆ ಬೆಂದ ಕೂಡಲೇ ಇನ್ನೊಂದು ಕಡೆ ಮಗುಚಿ ಹಾಕಬೇಕು. ಗೆಣಸು ಹಾಕಿರೋದ್ರಿಂದ ಇದು ಕಟ್ಟಾಗುವ ಸಾಧ್ಯತೆ ಇದೆ, ಹಾಗೆ ಕೇರ್ಫುಲ್ಲಾಗಿ ಮಗುಚಿ ಹಾಕಬೇಕು. ನಮ್ಮ ಕಲ್ತಪ್ಪ ಹೇಗಾಗಿದೆ ಅಂತ ಈಗ ನೋಡಿ ಬರೋಣ. ನೋಡಿ, ಅರ್ಧ ಬೆಂದಿದೆ, ಇನ್ನು ಅದನ್ನು ಸ್ವಲ್ಪ ಹೊತ್ತಾಗುವಾಗ ಮಗುಚಿ ಹಾಕಬೇಕು. ಕಲ್ತಪ್ಪ ಮಾಡ್ತಾ ಮಾಡ್ತಾ ಜೊತೆ ಜೊತೆಯಾಗಿ ನಾನು ಕಿಚನ್ನ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದೆ. ಯಾಕಂದರೆ ಈಗ ಒಂದು 4-5 ತಿಂಗಳಿಂದ ನಮ್ಮ ಸಹಾಯಕಿ ಹುಡುಗಿ ಬರ್ತಾ ಇಲ್ಲ. ಅವಳು ನೇಪಾಳಕ್ಕೆ ಡೆಲಿವರಿಗೆ ಅಂತ ಹೋದ್ಲು. ಚಿಕ್ಕ ಹುಡುಗಿ ಅದು, ನಾನು ಹೋದ್ಲು ಅಂತ ಹೇಳ್ಬೋದು. ಆದರೆ ಡೆಲಿವರಿ ಆದ ತಕ್ಷಣ ಮಗುನೂ ಕೂಡ ತೀರಿ ಹೋಯಿತು. ಈಗ 3 ತಿಂಗಳಾಯಿತು ಈ ಘಟನೆ ನಡೆದು, ತುಂಬ ಟ್ರ್ಯಾಜಿಡಿ. ಮತ್ತು ನೆಕ್ಸ್ಟ್ ಮಂತಿಂದ ಬರ್ತಾರೆ. ಮತ್ತೆ ಮಗು ಒಂದು ದಿನ ಏನೋ ಇತ್ತು ಮಗು, ಅದು ಏನೋ ತೊಂದರೆ ಆಗಿ ಫುಡ್ ಪೈಪ್ ಮತ್ತು ನಮ್ಮ ಏನು ಹೇಳೋದು ಶ್ವಾಸದ ಪೈಪ್ ಒಂದಾಗಿತ್ತಂತೆ ಜಾಯಿಂಟಾಗಿ, ಹಾಗಾಗಿ ಮಗು ತೀರಿ ಹೋಯಿತು. ಇವಾಗ ಮತ್ತೆ ಬರ್ತಾಳೆ ದುಃಖದ ಜೊತೆಗೆ, ಏನು ಮಾಡಲಿಕ್ಕಾಗಲ್ಲ. ಕೆಲವು ಘಟನೆಗಳಿಗೆ ನಾವು ಸಹಿಸಲೇಬೇಕಲ್ವ ನೋವುಗಳನ್ನು. ಹುಟ್ಟಿರೋದು ಅದಕ್ಕೆ ನೋವು. ನಮ್ಮ ಗೆಣಸಿನ ಕಲ್ತಪ್ಪದು ಒಂದು ಭಾಗ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಮಗುಚಿ ಹಾಕಿ ಇಷ್ಟೊತ್ತೇ ಮತ್ತೆ ಬೇಯಿಸೋಣ ನೋಡಿ. ಹೀಗೆ ಕಟ್ಟಾಗಿಲ್ಲ, ಅದು ನಾನು ರುಬ್ಬಿದ್ದು ಚೆನ್ನಾಗಿ ಹದವಾಗಿ ಆಗಿದೆ. ಈಗ ಇನ್ನೊಂದು ಕಡೆ ಹೀಗೆ ಬೇಯಬೇಕು. ಇದನ್ನು ಮತ್ತೆ ಮುಚ್ಚಿಟ್ಟು ಬೇಯಿಸಬೇಕು.
ಈಗ ನಮ್ಮ ಗೆಣಸಿನ ಕಲ್ತಪ್ಪ ಪೂರ್ತಿಯಾಗಿ ಬೆಂದಿದೆ ನೋಡಿ, ಫುಲ್ಲು ಬೆಂದಿದೆ, ಗೆಣಸು ಬೆಂದಿದೆ ನೋಡಿ. ಗೆಣಸು ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇವಾಗ ಇದನ್ನು ತೆಗೆಯೋಣ ನೋಡಿ. ನಮ್ಮ ಗೆಣಸಿನ ಕಲ್ತಪ್ಪ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಬಿಸಿಯಾದ ಆರಿದ ನಂತರ ಕಟ್ ಮಾಡಬೇಕು. ಇದನ್ನು ಹಳೆಯ ಕಾಲದ ಪಿಜ್ಜಾ ಅಂತ ಹೇಳ್ಬೋದು. ಈಗೆಲ್ಲ ಪಿಜ್ಜಾ ಮಾಡಿ ತಿಂತಾರಲ್ವ, ಇದು ಆರೋಗ್ಯಕರವಾದ ಪಿಜ್ಜಾ. ಸಿಹಿ ಗೆಣಸು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಕೆಲವೊಂದು ಕಾಯಿಲೆ ಅವರು ತಿನ್ನಬಾರ್ದು ಬಿಟ್ಟರೆ ಸಿಹಿ ಗೆಣಸು ಒಂಥರ ನಾರಿನ ಅಂಶ ಇರುವ ಒಂದು ಒಳ್ಳೆಯ ಒಂದು ಗಡ್ಡೆ. ಪೊಟ್ಯಾಟೋದಷ್ಟು ಕೂಡ ಅದು ಅದರಲ್ಲಿ ಕೆಟ್ಟ ಅಂಶ ಇಲ್ಲ. ಹಾಗಾಗಿ ಸಿಹಿ ಗೆಣಸು ತಿನ್ಬೋದು ಆಲ್ಮೋಸ್ಟ್ ಎಲ್ಲರೂ. ಕೆಲವು ಕಾಯಿಲೆ ಇರೋರು ಡಾಕ್ಟ್ರುಗಳನ್ನು ಕೇಳಿ ತಿನ್ನಿ. ನೋಡಿ, ನಮ್ಮ ಹಳೆಯ ಕಾಲದ ಪಿಜ್ಜಾ ರೆಡಿ ಆಯಿತು. ಅಜ್ಜಿಯಂದಿರ ಕಾಲದ ಪಿಜ್ಜಾ ಇದು. ಹಾಗೆ ನನ್ನ ಈ ಚಾನಲ್ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ. Ail Sarita cook and Blogs ನನ್ನ ಚಾನಲ್ ಹೆಸರು. ಅಜ್ಜಂದಿರ ಕಾಲದ ಪಿಜ್ಜಾನ ಕಟ್ ಮಾಡೋಣ ಈಗ. ಸಿಹಿ ಗೆಣಸಿನ ಕಲ್ತಪ್ಪ ಅಂತ ನಾವು ಹೇಳ್ತಾ ಇದ್ದಿದ್ದು. ನಾನು ಅಜ್ಜಿ ಆಗಿಲ್ಲ, ಆದರೆ ನಮ್ಮ ಅಜ್ಜಿಯಂದಿರ ಕಾಲದ ಕಲ್ತಪ್ಪ ಇದು. ನೋಡಿ, ಪಿಜ್ಜಾ ಥರನೇ ಇದೆ ಅಲ್ವ? ಇದನ್ನು ನೋಡಿನೇ ಪಿಜ್ಜಾದವ್ರು ಕಲ್ತಿರ್ಬೋದು ಅನಿಸುತ್ತೆ ನನಗೆ. ನೋಡಿ, ಹಾಗೆ ನನ್ನ I Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಸ್ವಲ್ಪ ನನ್ನನ್ನು ಕೂಡ ಬೆಳೆಸಿ please please please. Tata, bye, see you, take care.